ಮೂಲ ಸಾಂಸ್ಕೃತಿಕ ಕಲೆ ಜಾನಪದ ಕಲೆ, ಜಾನಪದ ಅವಿನಾಶಿ, ಜಾನಪದ ಅಲಿಖಿತ ಸಂವಿಧಾನ. ಅದನ್ನು ನಗರೀಕರಣದ ಬೆಂಗಳೂರಿನಲ್ಲಿ ಉಳಿಸಿ ಬೆಳೆಸಬೇಕಂತ ಒಂದು ಮನೋಸಂಕಲ್ಪದಿಂದ ರಾಜಾಜಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಪ್ರಥಮ ಜಾನಪದ ಸಮ್ಮೇಳನವನ್ನು ಸುಮಾರು 290 ಜನ ವಿದ್ವಾಂಸರಿಗೆ, ಕಲಾವಿದರಿಗೆ, ಯುವಕರಿಗೆ ಪ್ರಶಸ್ತಿ ಕೊಡುವ ಮೂಲಕ ನೂರಾರು ಕಲಾವಿದರನ್ನ ಸುಡುಗಾಡಿಸಿದ್ರು, ಎಳವರು, ಗೊರವರು, ಬುಡ್ಬುಡಿಕೆಯವರು, ಕಿನ್ನರಿ ಜೋಗಿಗಳು, ಡೊಳ್ಳು ಕುಣಿತದ ಕಲಾವಿದರು, ಗೊಂದಲಿಗರು ಎಲ್ಲರನ್ನೂ ಕರೆಸಿ ವಿಶೇಷ ಮತ್ತು ವಿಶಿಷ್ಟವಾದಂಥ ಒಂದು ಸಮ್ಮೇಳನವನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ಜಾನಪದ ಪರಿಷತ್ ಗೋವಿಂದರಾಜನಗರ ಘಟಕದ ವತಿಯಿಂದ ಇವತ್ತು ಮಾಡಿದ್ದೀವಿ. ಈ ಸಮ್ಮೇಳನ ಒಂದು ಹೊಸ ದಿಕ್ಸೂಚಿ ಕಾರಣ ಆಗುತ್ತೆ. ಕಲಾವಿದರ ಮಾಶಾಸನವನ್ನು ಸರ್ಕಾರ 2000ದಿಂದ 5000 ಮಾಡಬೇಕು, ಪಕ್ಕ ತೆಲಂಗಾಣ 10,000 ಕೊಡ್ತಾ ಇದೆ, ಅದೊಂದು ಮಾಡಿದ್ದೀವಿ. ಎರಡನೇದು, ಮುಖ್ಯವಾಗಿ ಕಲಾವಿದರಿಗೆ 2% ಅನುದಾನ ಗ್ರಾಮ ಪಂಚಾಯತಿಲಿ ಏನಿದೆ ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕಲಾವಿದರಿಗೆ ಮರಣೋತ್ತರವಾಗಿ 2000 ದುಡ್ಡು ಅವ್ರು ಸತ್ತ ಕೊಡಬೇಕು ಅನ್ನೋದನ್ನು ಪ್ರತಿ ಗ್ರಾಮ ಪಂಚಾಯತಿಗೆ ಇದು ಮಾಡೋದನ್ನೊಂದು ನಿರ್ಣಯ ಮಂಡನೆ ಮಾಡಿದ್ವಿ. ಅದ್ರ ಜೊತೆಗೆ MA Kannada ಮತ್ತು ಕನ್ನಡ PhD ಮಾಡಿದಂಥ ವಿದ್ಯಾರ್ಥಿಗಳು ಏನು ಮಾಡಿದ್ದಾರೆ, ಈಗ 700 ಜನ ಇದ್ದಾರೆ, ಅವ್ರ ಕೆಲಸ ಇಲ್ಲ, ಅವ್ರಿಗೆಲ್ಲ ಒಂದು ಕೆಲಸ ಆಗಬೇಕು. ಮತ್ತು ಶಾಲಾ ಮತ್ತು PUCಯಲ್ಲಿ ಕನ್ನಡ
ಪರಿಷತ್ ಸಮಾರಂಭ ದಶಮಾನೋತ್ಸವ ವಿಜಯನಗರ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಾನು ವಿಜಯನಗರದ ಮಾರನಹಳ್ಳಿಯ ಮಗಳಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಬಹಳ ಖುಷಿ ಪಡ್ತೀನಿ. ಮತ್ತು ಜನಪದ ಜೊತೆಯಲ್ಲಿ ನಾನು ಬೆಳೆದು ಬಂದವಳು. ನಮ್ಮ ಅಜ್ಜಿ ಇವತ್ತಿಗೂ ನನಗೆ ಊರಿಗೆ ಹೋದರೆ ಸೋಬಾನೆ ಹಾಡು ಹೇಳ್ಕೊಡ್ತಾಳೆ. ಯಾರಾದರೂ ಹೆಣ್ಮಗಳು ವಯಸ್ಸಿಗೆ ಬಂದವ್ರನ್ನ ಕೂಡ್ಸಿದ್ರೆ ಆ ಹಾಡು ಸಹ ಹಾಡ್ತೀನಿ. ಆ ಹಾಡೆಲ್ಲ ಕಲಿತು ದೊಡ್ಡವಳಾದವಳು ನಾನು. ಸೊ ಜನಪದ ಕಲಾವಿದರನ್ನ ಇವತ್ತು ಎಲ್ಲೋ ಒಂದು ಕಡೆ ಆ ಒಂದು ಜನಪದವನ್ನು ಮರಿತಾ ಬಂದಿರೋ ಒಂದು ಸಮಯದಲ್ಲಿ ಆ್ಯಕ್ಚುಲಿ ಜನಪದ ನಮ್ಮ ಯುವ ಪೀಳಿಗೆ ಭಾಳ ಇಷ್ಟಪಡ್ತೀವಿ, ಅವ್ರು ಭಾಳ ಇಷ್ಟಪಡ್ತಾರೆ, ನಾವು ಅವರಿಗೆ ಕೊಡ್ತಾ ಇಲ್ಲ. ಅದೇ ನಮ್ಮದು ಭಾಳ ಒಂದು ಏನಂತಾರೆ ಚಾಲೆಂಜ್. ನಾವೇ ಸೋತಿದ್ದೀವಿ ಅವ್ರಿಗೆ ಕೊಡೋಕ್ಕೆ. ಯಾಕಂದರೆ ನಾನು ಎಷ್ಟು ಮಕ್ಕಳಿಗೆ ನಾನು ಹೋಗಿ ಅಡ್ರೆಸ್ ಮಾಡ್ತೀನಿ, ಎಲ್ಲೋ ಒಂದು ಕಡೆ ಆ ಮೋಟಿವೇಶನು, ಆ ಇನ್ಸ್ಪಿರೇಷನು, ಆ ಮಕ್ಕಳಿಗೆ ಸಿಗ್ತಾ ಇಲ್ಲ ಅಷ್ಟೇ.
ಅಂದ್ರೆ ಈಗ ಬರೀ ಸೊಗಡು ತೋರಿಸ್ತಾ ಇದ್ದಾರೆ.
ಜನಪದ ನಾವು ಸುಮ್ಮನೆ ಇವತ್ತಿನ ಜನ್ರೇಷನ್ನ ನಾವು ಅದು ಇದು ಅಂತ ಅನ್ಬಾರ್ದು, ಖಂಡಿತ ಸುಳ್ಳು ಅದು. ಆ ಇವತ್ತಿನ ಪೀಳಿಗೆಗೆ ನಾವು ಎಷ್ಟು ಕೊಡ್ತಾ ಇದೀವಿ ಅನ್ನೋದು ಬಹಳ ಮುಖ್ಯ, ಯಾವ ಥರ ಕೊಡ್ತಾ ಇದೀವಿ ಅನ್ನೋದು ಮುಖ್ಯ. ನಾವು ಪುಸ್ತಕಗಳಿಗೆ ಸೀಮಿತ ಆಗ್ಬಿಟ್ರೆ ಇವತ್ತು ಮಕ್ಕಳು ಕೈಯಲ್ಲಿ ಮೊಬೈಲ್ ಇಟ್ಕೊಂಡವ್ರೆ, ಪುಸ್ತಕಗಳನ್ನು ಇಟ್ಕೊಂಡಿಲ್ಲ, ಎಲ್ಲ ಪುಸ್ತಕಗಳಿಂದ ದೂರ ಹೋಗ್ತಾ ಇದ್ದಾರೆ. ಸೊ ಆ ಮೊಬೈಲ್ನಲ್ಲೇ ಅವ್ರಿಗೆ ಯಾವ ಥರ ನಮ್ಮ ಸಂಸ್ಕೃತಿಯನ್ನ, ಅದು ಜನಪದವನ್ನ ಬಿತ್ತೀವಿ, ಅದ್ರ ಮೇಲೆ ಜನಪದ ಉಳಿಯೋದು ಬೆಳೆಯೋದು ನಿಂತಿದೆ.
Okay madam.
ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಬಂದಿದೆ. ಇದು ನಮ್ಮ ಹಳ್ಳಿಯ ಸೊಗಡು. ಈ ಜನಪದ ಅನ್ನೋದು ಬಹಳ ಪ್ರಾಚೀನ ಕಾಲದಿಂದ, ಹಳ್ಳಿಯ ಕಾಲದಿಂದಲೂ ಬಂದಿದೆ. ಪ್ರದರ್ಶನಗಳಾಗ್ಬೋದು, ಜಾನಪದ ಗೀತೆಗಳಾಗ್ಬೋದು, ನಾಟಕಗಳಾಗ್ಬೋದು. ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ, ಇದೆಲ್ಲ ಕಣ್ಮರೆಯಾಗ್ತಾ ಇದೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಡಿಜಿಟಲ್ ಸಾಮ್ರಾಜ್ಯ ಅಂತ ಹೇಳ್ತೀವಿ. ಡಿಜಿಟಲ್ ಸಾಮ್ರಾಜ್ಯದಲ್ಲಿ ನಾವು ನಾಟಕ ಪ್ರದರ್ಶನ ಆಗ್ಬೋದು, ಜನಪದ ಕಲಾಲೋಕ ಆಗ್ಬೋದು, ಜನಪದ ತಂಡಗಳಾಗ್ಬೋದು, ಎಲ್ಲ ಕಣ್ಮರೆ ಆಗ್ತಾ ಇದೆ ಅನ್ಸುತ್ತೆ ಒಂದು ಕಡೆ ನೋಡಿದ್ರೆ. ಅದು ತುಂಬ ಬೇಸರವಾಗುತ್ತೆ. ಈ ಜಾನಪದ ಲೋಕ ಇತ್ತೀಚಿನ ಬೆಳವಣಿಗೆಗಳಲ್ಲಿ ನಮಗೆ ಸಂಸ್ಕಾರ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸಂಸ್ಕಾರ ನಮ್ಮ ತಂದೆ ತಾಯಿಗಳಿಂದಲೇ ಬರಬೇಕಾಗ್ತದೆ ಅದು. ಈಗ ನಾನೇನಂತೇಳಿ, ನಾನು ಈ ಹಳ್ಳಿಯಿಂದ ಬಂದವನು. ನನಗೆ ಎಜುಕೇಷನ್ ನಮ್ಮ ತಂದೆ ತಾಯಿಗಳು ಏನು ಝೀರೋ ಎಜುಕೇಷನ್ ಆ್ಯಕ್ಚುಲಿ. ಅದಕ್ಕೆ ಸಂಸ್ಕಾರ ಕಲಿಸ್ತಾರೆ ನಮ್ಮ ತಂದೆ ತಾಯಿಗಳ. ಸಂಸ್ಕಾರ ಭಾಳ ಮುಖ್ಯವಾದದ್ದು. ಅದೇ ರೀತಿ ಜನಪದ ಕಲೆ, ಕಲಾ ಸಾಮ್ರಾಜ್ಯ ಇರ್ಬೋದು, ಜನಪದ ಸಾಹಿತ್ಯ ಲೋಕ ಇರ್ಬೋದು, ಭಾಳ ಭಾಳ ವಿಶೇಷವಾಗಿದ್ದು ನಮ್ಮಲ್ಲಿ ಈ ಯಂಗರ್ ಜನ್ರೇಷನಲ್ಲಿ ನಮಗೆ ಭಾಳ ಮುಖ್ಯವಾದದ್ದು. ಇದೇನಾಗುತ್ತೆ, ನಮಗೆ ಮುಂದಿನ ಪೀಳಿಗೆಗೆ ಸಂಸ್ಕಾರದ ಒಂದು ಬುನಾದಿ ಆಗುತ್ತೆ. ಸಂಸ್ಕಾರ ಮತ್ತು ಈ ಸಾಹಿತ್ಯ ಭಾಳ ವಿಶೇಷವಾಗಿ ಒಂದು ಸಮಾಜಕ್ಕೆ ಒಂದು ಗೌರವ ಸಮರ್ಪಣೆ ಆಗುತ್ತೆ. ಅದಕ್ಕೆ ನಾನು ಎಲ್ಲರೂ ಕೇಳಿಕೊಳ್ಳುವುದು ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಜಾನಪದ ಲೋಕ, ಕಲಾ ನಾಟಕ ಪ್ರದರ್ಶನಗಳು ಭಾಳ ಉತ್ತೇಜನವಾಗಿ, ಈಗ ಸರ್ಕಾರ ಇದಕ್ಕೆ ಭಾಳ ಉತ್ತೇಜನಕಾರಿಯಾಗಿ ಕೊಡಬೇಕಾಗ್ತದೆ. ಅದರಿಂದ ನಮಗೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನೂ ಹೋಗುತ್ತದೆ ಇದು. ಆದ್ದರಿಂದ ನಾನು ಎಲ್ಲರೂ ಕೇಳಿಕೊಳ್ಳುವುದಿಲ್ಲ ಅಂತ ಹೇಳಿದ್ರೆ, ಈ ಹಳೆಯ ಸಂಪ್ರದಾಯಗಳೇನಿದೆ, ಈ ಹಳೆಯ ಸಂಪ್ರದಾಯಗಳು ಭಾಳ ವಿಶೇಷವಾಗಿದ್ದು, ಇದನ್ನು ನಾವು ಕಾಪಾಡಿಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೋಸ್ಕರ ಎಲ್ಲ ನಾವು ಎಂತೆಂಥ ಸಾಹಿತಿಗಳನ್ನಾಗಲಿ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಸಾಹಿತಿಗಳಾಗಲಿ, ಈ ಪದ್ಯಗಳಾಗಲಿ, ನಾಟಕ ಪ್ರದರ್ಶನಗಳಾಗಲಿ, ಜನಪದ ಸಾಹಿತ್ಯ ಬಹಳ ವಿಶೇಷವಾದ, ಇದಕ್ಕೆ ವಿಶೇಷವಾದ ಗೌರವ ಇದೆ. ಅದಕ್ಕೆ ನಾವೆಲ್ಲರೂ ಇದಕ್ಕೆ ಗೌರವ ಕೊಡಬೇಕಾಗ್ತದೆ. ನಾವೆಲ್ಲರೂ ಇದನ್ನು ಕಲಿಯಬೇಕಾಗ್ತದೆ. ಹೇಳಿ.